ಬ್ರಹ್ಮಲಿಂಗ ಕಾಪಾಡು.
ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ನಾನು ಇವತ್ತು ಬಂದಿದ್ದೀನಿ ನನ್ನ ಫೇವ್ರೇಟ್ ಊರು, ನನ್ನ ಆರಾಧ್ಯ ದೈವ ಇರುವಂಥ ಸ್ಥಳ ಕುಂದಾಪುರಗೆ. ಸೊ ಕುಂದಾಪುರದಿಂದ ಈಗ ಮಾರಣಕಟ್ಟೆ ಟೆಂಪಲ್ಗೆ ಹೋಗಬೇಕು. So early morning Kundapura view ನೋಡಿ ಯಾವ ರೀತಿ ಕಾಣ್ತಾ ಇದೆ. ಫುಲ್ ಪೀಸ್ ಆಗಿದೆ, ಕ್ಲೀನ್ ಆಗಿದೆ. ಈ ಊರಿಗೆ ಬಂದರೆ ಏನೋ ಒಂಥರ ಖುಷಿ ಸಂತೋಷ ಎರಡೂ ಆಗುತ್ತೆ ನನಗೆ. ಏನೋ ನನ್ನ ಹುಟ್ಟೂರು ಅನ್ನೋ ಅನ್ನೋ ಥರ ಫೀಲ್ ಆಗುತ್ತೆ. ಹೋದ ಜನ್ಮದಲ್ಲಿ ನಾನೇನಾದ್ರು ಇಲ್ಲೇನಾದ್ರು ಹುಟ್ಟಿದೇನೋ ನನಗೂ ಗೊತ್ತಿಲ್ಲ ಸರಿಯಾಗಿ. ಸೊ ಒಂಥರ ಫೀಲ್ ಇದು. ಸೊ ಮುಂದಕ್ಕೆ ಹೋಗ್ತಾ ಹೋಗ್ತಾ ಟೆಂಪಲ್ನ ತೋರಿಸ್ತೀನಿ. ಸೊ ಬಸ್ ಕ್ಯಾಚ್ ಮಾಡಿ ಹೋಗ್ಬೇಕು, ಟೈಮ್ ಬೇರೆ ಆಗ್ಬಿಡುತ್ತೆ. ಸೊ ನಿಮ್ಮನ್ನ ಮಾರಣಕಟ್ಟೆಯಲ್ಲಿ ಸಿಗ್ತೀನಿ, ಬನ್ನಿ. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ. ಸೊ ಮಾರಣಕಟ್ಟೆ ಕಡೆ ನಮ್ಮ ಪ್ರಯಾಣ. ಇದು ಕೊಲ್ಲೂರಿಗೆ ಹೋಗೋ ದಾರಿ, ಇದು ಮಾರಣಕಟ್ಟೆಗೆ ಹೋಗೋ ಎಂಟ್ರೆನ್ಸ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಅಂತೂ ಇಂತೂ ತುಂಬ ದಿನಗಳಾದಮೇಲೆ ಬ್ರಹ್ಮಲಿಂಗೇಶ್ವರ ಸ್ವಾಮಿ ದರ್ಶನಕ್ಕೆ ಬಂದಿದ್ದೀನಿ ಬೆಂಗಳೂರಿಂದ. ತುಂಬ ಖುಷಿ ಆಯಿತು ನನಗಂತೂ, ನನ್ನ ಆರಾಧ್ಯ ದೈವರ ದರ್ಶನಕ್ಕೆ ಬಂದಿದ್ದೀನಿ ಅಂತ. ಸೊ ಒಳಗಡೆ ದರ್ಶನ ಮಾಡಬೇಕು ಹೋಗಿ. ಸೊ ತಾಯಿ ಮೂಕಾಂಬಿಕೆಯಿಂದ ಹತನಾಗಿ, ಅದಕ್ಕಿಂತ ಸೊ ಮೂಕಾಸುರನಾಗಿ ಮೆರೆತಿದ್ದ ಈ ರಾಕ್ಷಸ ಮೂಕಾಂಬಿಕೆ ತಾಯಿಯಿಂದ ಹತನಾಗಿ ಸೊ ಬ್ರಹ್ಮಲಿಂಗೇಶ್ವರ ಎಂಬ ಹೆಸರಿನಿಂದ ಪ್ರಖ್ಯಾತನಾಗಿ ಮಹಾಕ್ಷೇತ್ರವಾದ ಮಾರಣಕಟ್ಟೆಯಲ್ಲಿ ನೆಲೆಸಿ ತನ್ನ ನಂಬಿ ಬರುವ ಭಕ್ತರ ಇಷ್ಟಾರ್ಥ ಸಿದ್ಧಿಗಳನ್ನು ನಡೆಸುತ್ತಾ ಕೈ ಹಿಡಿದು ಮುಂದೆ ಸಾಗುತ್ತಿರುವ ನನ್ನ ಆರಾಧ್ಯ ದೈವ ಬ್ರಹ್ಮಲಿಂಗೇಶ್ವರ ಸ್ವಾಮಿನಿಗೆ ಜೈ. ಸೊ ಮಾರಣಕಟ್ಟೆ ಕ್ಷೇತ್ರದಲ್ಲಿದ್ದೀನಿ, ಈಗ ಟೆಂಪಲ್ಗೆ ಹೋಗಬೇಕು. ಸುಮಾರು ಆರು ಏಳು ತಿಂಗಳಾಗಿತ್ತು ಬಂದು ಇಲ್ಲಿ. ಸೊ ತುಂಬ ಖುಷಿ ಆಗ್ತಿದೆ.
ಮಾರಣಕಟ್ಟೆಯಲ್ಲಿ ಮೂರು ಶಕ್ತಿ ಇದೆ. ಶ್ರೀ- ಶ್ರೀಚಕ್ರ ಸ್ಥಾಪನೆ ಮಾಡಿದ್ರಿಂದ ಅಮ್ಮನವರ ಶಕ್ತಿ, ಈಶ್ವರನ ಅರ್ಧ ಶಕ್ತಿ, ಭೂತಾರಾಧನೆ ಇರುವುದು ಮಾತ್ರ ಇಲ್ಲೇ.
ಸೊ ದೇವಸ್ಥಾನದ ಆವರಣ
ಇಲ್ಲಿ ಬ್ರಹ್ಮಲಿಂಗನಿಗೆ ಮೋಕ್ಷ ಸಿಕ್ಕಿದ್ದು ಇದೇ ಜಾಗ, ಬ್ರಹ್ಮಲಿಂಗನಾಗಿ ಮೆರೆಯುತ್ತಿರುವುದು ಇದೇ ಜಾಗ.
ಎಷ್ಟು ದಿನ ಆಗಿತ್ತು ಗೊತ್ತಾ ಇಲ್ಲಿ ಬಂದು, ಅವರೇ ಕರೆಸ್ಕೊಂಬಿಟ್ಟಿದ್ದಾರೆ ನನ್ನ.
ಯಾರಿಗೆ ಆಗಿರ್ಲಿ.
ಸೇವಂತಿಗೆ ಹೂವು ಇದು ಸ್ವಾಮಿಗೆ ತುಂಬ ಇಷ್ಟವಾದ ಇದು. ಶ್ರೀ ಕ್ಷೇತ್ರ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರ ಸ್ವಾಮಿ.
Brahmalingeshwara Swami temple entrance. ಇದು ಸ್ವಾಮಿ ಅನ್ನ ಪ್ರಸಾದಕ್ಕೆ ಹೋಗೋ ದಾರಿ. ಇದು ಊಟದ ಹಾಲು. ಟೈಮಿಂಗ್ಸ್ ಇರುತ್ತೆ, ಹನ್ನೆರಡು ಗಂಟೆ ಮೇಲೆ ಅನ್ಸುತ್ತೆ ಊಟ ಕೊಡೋದಿಲ್ಲಿ. ಮಾರಣಕಟ್ಟೆಗೆ ಬಂದರೆ ಯಾವಾಗಲೂ ಹಸುಗಳಂತೂ ಇದ್ದೇ ಇರುತ್ತೆ. ಅವರ ಒಂಥರ ಬ್ಲೆಸ್ಸಿಂಗ್ಸ್ ಇದ್ದಂಗೆ ನಮಗಿದು. ಎಷ್ಟು ಪ್ರಶಾಂತವಾಗಿದೆ ನೋಡಿ ದೇವಸ್ಥಾನದ ಆವರಣ. ಇದು ನಾವು ಮನಸ್ಸಿನಲ್ಲಿ ಏನು ಅಂದ್ಕೊಂಡು ಹಾಕ್ತೀವೋ ಅದು ಈಡೇರುತ್ತೆ ಅನ್ನೋದು ಒಂದು ಪದ್ಧತಿ ಅಲ್ವಾ?
ಹಾಂ.
ಏನೇನಕ್ಕೆಲ್ಲ ಹಾಕೋದಿದು?
ಏನಾದರೂ ಆರೋಗ್ಯ ಸಮಸ್ಯೆ ಏನಾದರೂ ಇದ್ದರೆ
ಹಾಂ,
ಪ್ರಾರ್ಥನೆ ಮಾಡಿ.
ಓಕೆ.
ಯಾರು ಕಾಲಾಡಿಸುತ್ತೆ.
ಪಕ್ಕದಲ್ಲಿ ಅಲ್ಲಿ ನದಿ ಇತ್ತು. ಬಿಸಿ ಬೇಸಿಗೆ ಜಾಸ್ತಿ ಇರೋದ್ರಿಂದ ನೀರೆಲ್ಲ ಬತ್ತೋಗಿದೆ. ಬ್ರಹ್ಮಲಿಂಗೇಶ್ವರ ಸ್ವಾಮಿ ಆವರಣ. ಭಾಳ ಸಂತೋಷ ಆಯಿತು, ನೆಮ್ಮದಿ ಆಯಿತು. ಸ್ವಾಮಿ ದರ್ಶನ ಆಗಿ ತುಂಬ ಖುಷಿ ಆಯಿತು. ಮತ್ತೆ ಆದಷ್ಟು ಬೇಗ ಒಂದು ಒಳ್ಳೆ ಸುದ್ದಿ ಮುಖಾಂತರ ನಾನು ಈ ಸನ್ನಿಧಿಗೆ ಬರೋಂಗೆ ಆ ಸ್ವಾಮಿ ಆಶೀರ್ವಾದ ಮಾಡ್ತಾರೆ ಅಂತ ಒಂದು ಸೂಚನೆ ಕೊಟ್ಟಿದ್ದಾರೆ. ಖಂಡಿತ ಸ್ವಾಮಿ ನನ್ನ ಜೊತೆ ಸದಾ ಇರ್ತಾರೆ. ಅವ್ರ ಆಶೀರ್ವಾದದಿಂದ ನಾನು ನನ್ನ ಮನಸ್ಸನ್ನ ಅನ್ಕೊಂಡಿರೋ ಕೆಲಸ ಕಾರ್ಯನೆಲ್ಲ ಈಡೇರಿಸ್ತೀನಿ. ಫುಲ್ಲು ಖುಷಿ ಆಯಿತು ಸ್ವಾಮಿ ಸನ್ನಿಧಿಗೆ ಬಂದು ಅವ್ರ ದರ್ಶನ ಮಾಡಿ. ತುಂಬ ದಿನಗಳಿಂದ ಬರಬೇಕು ಅಂದ್ಕೊಂಡಿದ್ದೆ, ಬಂದಾಯಿತು, ದರ್ಶನವೂ ಆಯಿತು. ಇನ್ನೇನಾದರೂ ನೆಕ್ಸ್ಟು ಒಂದು ಒಳ್ಳೆ ಸುದ್ದಿ ಮುಖಾಂತರ ಇಲ್ಲಿಗೆ ಬರ್ತೀನಿ. ಸೊ ತುಂಬ ಹ್ಯಾಪಿ, ತುಂಬ ಖುಷಿ ಆಯಿತು ನನಗೆ ಸ್ವಾಮಿ ದರ್ಶನ ತೊಗೊಂಡಿದ್ದು. ಅವರ ಅನುಗ್ರಹ ನನ್ನ ಮೇಲೆ ಖಂಡಿತ ಇರುತ್ತೆ, ಎಲ್ಲ ಸರಿ ಹೋಗುತ್ತೆ. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ.
ಸೊ ತುಂಬ ಖುಷಿ ಆಯಿತು, ಮಹಾಕ್ಷೇತ್ರದ ಮಾರಣಕಟ್ಟೆಗೆ ಬಂದು ಸ್ವಾಮಿ ದರ್ಶನ ಆಯಿತು. ಸೊ ಈ ಕ್ಷೇತ್ರದ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಾಯಿತು. ತುಂಬ ಫಸ್ಟ್ ವಿಡಿಯೋ ಮಾಡಿದ್ದು ನಾನು ಇದೆ. ಅದಾದಮೇಲೆ ತುಂಬ ವರ್ಷನೇ, ಒಂದು ವರ್ಷದ ಮೇಲಾಗಿತ್ತು ನಾನು ಬಂದಮೇಲೆ ಈಗಲೇ ಬಂದು ವಿಡಿಯೋ ಮಾಡ್ತಿರೋದು. ಸ್ವಾಮಿ ಕರೆಸ್ಕೊಂಡಿದ್ದಾರೆ ನನ್ನ. ಸೊ ಪ್ರತಿ ಸಲನೂ ನನ್ನ ಜೊತೆ ಇರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ, ಜೈ. ಮಾರಣಕಟ್ಟೆಯ ಮುನ್ನೋಟ.